ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ರೆಡಿಯಾಗಿದ್ದೀನಿ ಅಂತಂದರೆ, ಇವತ್ತು ನಮ್ಮದು ಒಂದು ಮದುವೆ ಇದೆ. ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವ್ರ ಅಕ್ಕನ ಮಗಳದು ಕವಿತಾ ಅಂತೇಳ್ಬಿಟ್ಟು ನಿನ್ನೆ ರಿಸೆಪ್ಷನ್ ಇತ್ತು, ಇವತ್ತು ಧಾರೆ ಮುಹೂರ್ತ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ dodda alada madara ಅಂತ ಇದೆ ರಾಮೋಳಿ ಹತ್ರ, ಅಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ತುಂಬ ಖುಷಿಯಾಗಿದ್ದೀನಿ. ಯಾಕೆ ಅಂತಂದರೆ ಯುಗಾದಿ ಹಬ್ಬದ ದಿವಸ ಪಾಪು ಮತ್ತು ಪೂಜೆ ಊರಿಗೆ ಹೋಗಿದ್ದಿದ್ದು, ಇನ್ನು ಅವರು ಕೂಡ ಮದುವೆಗೆ ಬರ್ತಿದ್ದಾರೆ. ಹಾಗೆ ಪಾಪುನ ಮತ್ತು ಪೂಜೆನ ಮನೆಗೆ ಕರ್ಕೊಂಡು ಬರ್ತೀನಿ. ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಚೆನ್ನಾಗಿರುತ್ತೆ ಮದುವೆ. ಆಮೇಲೆ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇದೆ, ಅಲ್ಲೋದ್ಮೇಲೆ ಪೂರ್ತಿಯಾಗಿ ತೋರಿಸ್ತೀನಿ. ಹಾಗೆ ಇವತ್ತು ನಾನು ವೇರ್ ಮಾಡಿದಂಥ ಸ್ಯಾರಿ ಬಂದುಬಿಟ್ಟು ರೇಷ್ಮೆ ಸೀರೆ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಅಂದರೆ, ಇದು ಉಮಾ ಗೋಲ್ಡ್ ಇದು ಸೆಟ್. ಅಂದರೆ ಪೂಜಂದು ಹಾಫ್ ಸ್ಯಾರಿ ಇತ್ತಲ್ಲ, ಆವಾಗ ತಗೊಂಡಿರುವಂಥದ್ದು. ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು.
ನನ್ನ ಹತ್ರ ಚಿನ್ನದ ನೆಕ್ಲೆಸ್ ಇತ್ತು, ಬಟ್ ಚಿನ್ನದ ನೆಕ್ಲೆಸ್ಗಿಂತ ಇದೇ ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು ಹಾಕೊಂಡೆ. ಜುಮ್ಕಗೂ ಮತ್ತು ನೆಕ್ಲೆಸ್ಗೂ ತುಂಬಾ ಚೆನ್ನಾಗಿದೆ. ಇವತ್ತು ನಾನು ವೇರ್ ಮಾಡಿರೋಂಥ ಸೀರೆ ಗ್ರೀನ್, ಇದಕ್ಕೆ ಬಾರ್ಡರ್ ಬಂದ್ಬಿಟ್ಟು ಬ್ಲೂ ಬಂದಿದೆ, ತುಂಬ ಚೆನ್ನಾಗಿದೆ. ಇದ್ರದ್ದು ಬ್ಲೌಸು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ವರ್ಕ್ ಎಲ್ಲ. ಹಾಗೆ ಮನೆಯಲ್ಲಿ ಕಾಫಿ ಬೇರೆ ಕುಡ್ದಿರ್ಲಿಲ್ಲ, ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ಅಂದರೆ ಬಟ್ಟೆ ಸ್ಯಾರಿ ಎಲ್ಲ ಐರನ್ ಮಾಡ್ಬೇಕಾಯ್ತಲ್ಲ, ಅದೆಲ್ಲ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು.
ಚೌಟ್ರಿಗೆ ಬಂದಿದ್ದೀವಿ, dodda alada madara ಹತ್ರ ಶ್ರೀಹರಿ ಕಲ್ಯಾಣ ಮಂಟಪ.
ನಾನಂತೂ ಯಾವಾಗ ಮದುವೆ ಮನೆಗೆ ಹೋಗ್ತೀನಿ, ನಮ್ಮ ಪಾಪುನ ಯಾವಾಗ ನೋಡ್ತೀನಿ ಅಂತ ಅನ್ಸ್ಬಿಟ್ಟಿತ್ತು ನನಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಮದುವೆಗೆ ಬಂದಿದ್ದಾರೆ, ನೋಡ್ತಾ ಇದ್ದಾರೆ.
ಮದುವೆ ಎಲ್ಲ ಮುಗ್ದಾದ್ಮೇಲೆ ಬಂದಿದ್ದಾರೆ ಅಂತನಾ? ವಿಡಿಯೋ ಮಾಡ್ತಾ ಇದ್ದೀರಾ?
ಮದುವೆ ಅಂತೂ ಚೆನ್ನಾಗಿ ಮಾಡಿದ್ರು, ಬಟ್ ನಾವು ಹೋಗೋ ಹೊತ್ತಿಗೆ ಮದುವೆ ಎಲ್ಲ ಮುಗ್ದೋಗಿತ್ತು. ಗಂಡು ಹೆಣ್ಣನ್ ಕೂರಿಸ್ಬಿಟ್ಟು ಹಾಲು ಉಯ್ತಾ ಇದ್ರು. ನಾವು ಹೋಗ್ಬಿಟ್ಟು ಹಾಲೆಲ್ಲ ಉಯ್ದು, ಆಮೇಲೆ ನಮ್ಮ ಅಣ್ಣನ ಮಕ್ಳು ಎಲ್ಲರೂ ಕೂಡ ಬಂದಿದ್ರು, ಮಾತಾಡ್ಸ್ಕೊಂಡಿದ್ದೆ. ಹಂಗೆ ನಮ್ಮ ಪಾಪನೆಲ್ಲ ಹುಡುಕ್ತಾ ಅವರು ಊಟ ತಿನ್ನಕ್ ಹೋಗಿದ್ದಾರೆ ಅಂತಂದ್ರು. ಹಾಗೆ ಇವಳು ಇಲ್ಲಿ ನನ್ನ ಜೊತೆ ಹಾಲು ಉಯ್ತಿದ್ದಾಳಲ್ಲ, ನಮ್ಮ ದೊಡ್ಡ ಅಣ್ಣ ಇದಾರಲ್ಲ ಅವ್ರ ಮಗಳು, ತುಂಬಾನೇ ಚೆನ್ನಾಗಿ ಕಾಣ್ತಾ ಇದ್ಲು ಲೆಹಂಗಾದಲ್ಲಿ, ಸಖತ್ತಾಗಿತ್ತು. ಹಾಗೆ ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದ್ 2-3 ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡೆ. ಅಂದ್ರೆ ಚೆನ್ನಾಗಿತ್ತು ಬ್ಯಾಕ್ ಗ್ರೌಂಡ್ ಎಲ್ಲ, ಸೊ ಅದಕ್ಕೋಸ್ಕರ ಫೋಟೋ ಕೂಡ ತೆಗೆಸ್ಕೊಂಡೆ. ಇನ್ನು ಊಟ ತಿನ್ನೋಣ ಅಂತ ಹೇಳ್ಬಿಟ್ಟು ಹೋದ್ರೆ ನಮ್ಮ ಪಾಪು
ತೋರ್ಸಿ
ಊಟ ಮಾಡ್ತಿದ್ಯಾ?
ಮಗ ಯಾರದು? ಯಾರು? ಅಪ್ಪನಾ?
ಊಟ ಮಾಡ್ದ ಮಗ?
ನಾವ್ ಹೋದಾಗ ನಮ್ಮ ಪಾಪು ಫುಲ್ಲು ಚೌಟ್ರಿಲೆಲ್ಲ ಓಡಾಡ್ಕೊಂಡಿದ್ದ. ನಮ್ಮನ್ನ ನೋಡಿ ಶಶ್ನ ಬಂದ್ ತಪ್ಕೊಂಡ್ಬಿಟ್ಟ. ಅಂದ್ರೆ ಒಂದ್ 10 ನಿಮಿಷ ಅರ್ಧ ಗಂಟೆ ಬಿಡ್ಲೇ ಇಲ್ಲ. ಆಮೇಲೆ ಸ್ವಲ್ಪ ಸಮಾಧಾನ ಮಾಡಿ, ಆಮೇಲೆ ಸ್ವಲ್ಪ ಅವ್ನ ಆಟಾಡ್ಸಿ, ಆಮೇಲೆ ಹಪ್ಳ ಬೇರೆ ತಿಂತಿದ್ದ, ಏನು ಊಟ ತಿಂದಿರ್ಲಿಲ್ಲ ಅವನ್ಗೆ. ಸ್ವೀಟ್ ಅಂದ್ರೆ ತುಂಬಾನೇ ಇಷ್ಟ, ಪಾಯಸ ಅಂದ್ರೆ ಪಾಯಸನೇ ತಿಂದ.
ಇನ್ನು ಮದ್ವೆ ಮನೆ ಊಟ ಅಂತೂ ತುಂಬಾನೇ ಚೆನ್ನಾಗಿತ್ತು. ಅಂದ್ರೆ ಬೆಳಿಗ್ಗೆನೆ ಮುದ್ದೆ ಮಾಡಿಸ್ಬಿಟ್ಟಿದ್ರು, ಅವರೆಕಾಳು ಸಾರು, ಹುಚ್ಚೆಳ್ಳೆಲ್ಲ ಹಾಕ್ತಾರಲ್ಲ ಅದನ್ನ ಮಾಡಿಸಿದ್ರು, ತುಂಬಾನೇ ಚೆನ್ನಾಗಿತ್ತು. ಅಂದ್ರೆ ಇವಾಗ ಬೇರೆ ಸಮ್ಮರ್ ಇದೆಯಲ್ವಾ, ಅಂದ್ರೆ ಪೂರಿ ಅವೆಲ್ಲ ತಿನ್ನೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಮುದ್ದೆನೇ ಮಾಡಿಸ್ಬಿಟ್ಟಿದ್ರು. ನಮ್ಗೆ ತುಂಬಾನೇ ಇಷ್ಟ ಆಯ್ತು. ಊಟ ಎಲ್ಲ ಮಾಡ್ಕೊಂಡು ಪಾಪು ಜೊತೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದೆ. ಹಾಗೆ ನಮ್ಮ ಅಣ್ಣನ ಮಗ, ನಮ್ಮ ಪಾಪು ಎಲ್ಲಾರ್ ಜೊತೆನೂ ಮಾತಾಡ್ಕೊಂಡು ಅಂದ್ರೆ ಟೈಮ್ ಒಂಥರ ಚೆನ್ನಾಗಿತ್ತು. ಅಂದ್ರೆ ರಿಲೇಷನ್ಸ್ ಎಲ್ರು ಕೂಡ ಬಂದಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ತು. ಅಂದ್ರೆ ರಿಲೇಷನ್ಸ್ ಅಂದ್ರೆ ಮದ್ವೆಗಳಿಗೆ ಮತ್ತೆ ರಿಸೆಪ್ಷನ್ನು ಮತ್ತೆ ಎಂಗೇಜ್ಮೆಂಟು ಈ ತರ ಇದ್ದಾಗ ಮಾತ್ರ ಎಲ್ಲಾರ್ನು ಕೂಡ ಮೀಟ್ ಮಾಡೋದಕ್ಕಾಗೋದು. ಎಲ್ಲಾರ್ನು ಕೂಡ ಮಾತಾಡ್ಸ್ಕೊಂಡು ಪಕ್ಕದಲ್ಲೇ dodda alada madara ಇದೆ, ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಅಂದ್ರೆ ಇಲ್ಲಿ ಬಂದ್ಮೇಲೆ dodda alada madara ಕ್ಕೆ ಹೋಗ್ಲೇಬೇಕು. ಅಂದ್ರೆ ಎಷ್ಟು ಅಂದ್ರೆ ಒಂದ್ 5 ನಿಮಿಷಕ್ಕೆ ಅಲ್ಲಿ ರೀಚ್ ಆಗ್ಬೋದು ಬಂದು ಇಲ್ಲಿಗೆ.
ಬೇರೆ ಕೊಡಾರ ಬೇಕು.
ಬಂದಿದ್ದು. ಏ ಮಗ ಬರ ಈ ಕಡೆ. ಅಮ್ಮ, ಇದು ಹೆಂಗ್ ಬಂದಿರೋದು ನಿಂಗೆ ಗೊತ್ತಾ? 1800 ನೂರಾರು ವರ್ಷಗಳ ಹಿಂದೆ ಒಂದು ಚಿಕ್ಕ ಮರ ಇತ್ತ. ಕೋತಿ ಬಂದು ಹಂಗೆ ಬಾಯ್ ಹಾಕ್ಬಿಡ್ತು ನಿಂಗೆ. ಹೇಳಿದೀನಿ, ಬಾಯ ಹಂಗೆ ಬಾಯ್ ಹಾಕ್ಬಿಡ್ತು ನಿಂಗೆ.
ಇನ್ನ dodda alada madara ಕ್ಕೆ ಬಂದಲ್ಲ, ಸೊ ಅಲ್ಲಿ ಕೋತಿಗಳಂತೂ ಇದ್ದೇ ಇರುತ್ತೆ. ಅಲ್ಲಂತೂ ಒಂದು ಕೋತಿ ಅಂತೂ ಎಷ್ಟು ತುಂಟುತನ ಮಾಡ್ತಿತ್ತು ಅಂದ್ರೆ ಬೇಜಾರಾಗಿಲ್ಲ. ನಾವ್ ಅರ್ಧ ಗಂಟೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೋ. ಅದು ಬಟ್ಟೆ ಹಾಕೊಳೋದು, ಇಳ್ಸೋದು ಎಷ್ಟು ತೀಟೆ ಮಾಡ್ತಿತ್ತು ಗೊತ್ತಾ. ಆಮೇಲೆ ಪಲ್ಟಿ ಹೊಡಿಯೋಂಥದ್ದು ತುಂಬಾನೇ ನಮ್ಗೆ ಬೇಜಾರೇ ಆಗಿಲ್ಲ. ಅಷ್ಟು ಚೆನ್ನಾಗಿ ಆ ಕೋತಿ ಅಷ್ಟು ಚೆನ್ನಾಗಿ ಎಲ್ರನ್ನೂ ಕೂಡ ಅಷ್ಟೇ ಎಂಟರ್ಟೈನ್ಮೆಂಟ್ ಮಾಡ್ತಾ ಇತ್ತು.
ಹಾ, ಹೇಗ್ ಬಂತು ಅಂತ ಹೇಳಪ್ಪ. dodda alada madara ಏನು ಎತ್ತ, ಇಲ್ಲೇ ಇರ್ತೀಯ ತಾನೆ, ಏನಂತ ಹೇಳು.
ದೊಡ್ಡ ಮರ ಇದು ಆವಾಗಿಂದ ನಾವು ಚಿಕ್ಕ ಹುಡುಗರಿಂದ ಇದ್ದಾಗ ನೋಡಿದೀವಿ.
ಯಾವಾಗ್ಲೂ ಬರ್ತಾ ಇರ್ತೀಯ ಈ ಕಡೆ?
ಈ ದಿನಕ್ಕೆ ಇಲ್ಲಾಂದ್ರೂ ಒಂದ್ಸತಿ ಆದ್ರೂ ತಿಂಗ್ಳಿಗೆ ಒಂದ್ ಐದಾರು ಸತಿ ಆದ್ರೂ ಓಡಾಡ್ತಿರ್ತೀವಿ.
ನಾವು ಆವಾಗ ದೇವ್ರ ಮಾಡ್ದಾಗ ಬಂದಿದ್ದು, ನಾರಾಯಣಣ್ಣವರು ಮೊಮ್ಮಗುಂದು ಬರ್ಡೇ ಇತ್ತಲ್ಲ ಅವಾಗ ಬಂದಿದ್ದು.
ಹ್ಮ್ ಹ್ಮ್
ನಂತರ ಇವಾಗ ಬಂದಿದ್ದೀವಿ. ಇವ್ರ ಮದ್ವೆ ಇತ್ತಲ್ಲ ಅದಕ್ಕೆ ಅದ್ ಮುಗಿಸ್ಕೊಂಡ್ ಬಂದಿದ್ದೀವಿ. ಆಮೇಲೆ ಇನ್ನೇನು ಇಲ್ಲಿ
ಇದು ಸಾವಿರದ ಎಷ್ಟು ಚಿಲ್ಲರೆಯಿಂದನೋ ಗೊತ್ತಿಲ್ಲ, ನೂರಾರು ವರ್ಷಗಳ ಹಿಂದೆನೆ.
ನೀನು ನೂರಾರು ವರ್ಷ ಎಲ್ಲ ಕರೆಕ್ಟಾಗಿ ಹೇಳು.
ಒಟ್ನಲ್ಲಿ ನಂಗೂ ಐಡಿಯಾ ಇಲ್ಲ, ಒಟ್ನಲ್ಲಿ ನೂರಾರು ವರ್ಷಗಳಿಗೆ ಜಾಸ್ತಿನೇ ಆಯ್ತು. ಈ ಮರ ಆವಾಗಿಂದಾನೇ ಐತೆ.
ಹಾ, ಅವಾಗಿಂದನ ಆಯ್ತಾ?
ಆ ಮರ ಯಾವಾಗ ಒಂದ್ ಸ್ವಲ್ಪ ಫುಲ್ ಇದಕ್ಕಿಂತ ದೊಡ್ಡದೇ ಇತ್ತು.
ಎಲ್ಲ ಸ್ವಲ್ಪ ಎಲ್ಲ ಕೊಂಬೆ ಎಲ್ಲ ಇದಾಗಿದೆಯಲ್ಲ, ತೋರಿಸ್ತೀನಿ.
ಇವಾಗೆಲ್ಲ ಕಡ್ದ್ಬಿಟ್ಟು ರೆಂಬೆ ಕೊಂಬೆ ಎಲ್ಲ ಕಡ್ದಾಕ್ಬಿಟ್ಟು. ಈ ಗೋರಿ
ಕೋತಿಗಳು ಜಾಸ್ತಿ ಇದೆ ಇಲ್ಲಿ.
ನಾನು ಹೇಳಿದ್ದು ಆ dodda alada madara ಬಿಟ್ಟು ಅಂದ್ರೆ ಏನೋ ಇದೆ, ಇದೇ ಬಿದ್ದಿದ್ದು ಸಿಡ್ಲಾ.
ಅಲ್ಲಿ ಹಣ್ಗಳೇನಾದ್ರೂ ಕೊಡ್ಬೇಕ, ಹಣ್ಣಾದ್ರೂ ತಗೊಂಡ್ಬರ್ಬೇಕಲ್ವಾ?
ದೊಡ್ಡ ಮರ
ಏನು ಸಿಡ್ಲು ಬಂದಿತ್ತಾ?
ಬಿದ್ದಿದ್ ನೋಡಿದೆ.
ಅಂದ್ರೆ ಮಳೆ ಬಂದಾಗ ಸಿಡ್ಲು ಬಡೀತದಲ್ಲ, ಅವಾಗ ಸಿಡ್ಲು ಬಿದ್ದು ನೋಡಿ ಇಷ್ಟು ಮರ ಹೋಗಿದೆ. ಗೊತ್ತೇ ಇರ್ಲಿಲ್ಲ.
ಇಲ್ಲಿ ದೊಡ್ಡ ಸರ್ಪ ಎಲ್ಲ ಇದೆ.
ಆಮೇಲೆ ಇಲ್ಲಿ ದೇವ್ರು ಹೂವ ಎಲ್ಲ ಕೊಡುತ್ತಲ್ವಾ?
ಹೌದೌದು, ಇಲ್ಲಿ ಯಾರೇ ಬಂದು ಏನೇ ಕೇಳ್ಕೊಂಡ್ರು ಅವ್ರ ಮನ್ಸಲ್ಲಿ
ಅಂದ್ರೆ ಜಾಸ್ತಿ ಹೂವ ತಗೊಂಡ್ ಬರ್ಬೇಕು, ಜಾಸ್ತಿ ಎಲ್ಲ ಹೂವ ತಗೊಂಡ್ ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡಿ ಆಮೇಲೆ ದೇವಸ್ಥಾನನ ಒಂದ್ 3 ಸುತ್ತಿ ಇಲ್ಲ 5 ಸುತ್ತು ಸುತ್ಬಿಟ್ಟು ಗಂಧದ ಕಡ್ಡಿ ಇದ್ ಮಾಡ್ಬಿಟ್ಟು ಕುತ್ಕೊಂಡ್ರೆ ಏನಾದ್ರು ಆದ್ರೆ ಒಂದು ಬೇಡಿಕೆಗೆ ಒಂದೇ ಹರಕೆ, ಒಂದ್ಸಲ ಕುತ್ಕೊಂಡು ಆಮೇಲೆ ಏನಾದ್ರು ಕೆಲ್ಸ ಆಗ್ಬೇಕು ಅಂತಂದ್ರೆ ಏನಾದ್ರು ನಾವು ಮರಿ ಇದ್ ಮಾಡ್ತೀವಿ, ಮರಿ ಕೊಡ್ತೀವಿ, ಕೋಳಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊಂಡ್ರೆ ಅದು ಈಡೇರುತ್ತೆ.
ಹೂವ ಕೇಳ್ಕೊಂಡ್ ಹೋಗ್ತಾರೆ. ಇವ್ರ ಹರಕೆ ಒಂದ್ ಬೇಡಿಕೆ ಮಾಡಿ ಇಲ್ಲಿ ಏನಾದ್ರು ನಾನ್ ವೆಜ್ ಮಾಡಿ ದೇವ್ರಿಗೆ ಏನಾದ್ರು ಅರ್ಪಿಸ್ತಾರೆ.
ಇದು ನಿಜವಾಗ್ಲೂ ಆಗಿದೆ. ಇದು ನಾನು ಪೂರ್ತಿಯಾಗಿ ತೋರಿಸ್ತೀನಿ ಸ್ನೇಹಿತರೆ.
ದೇವಸ್ಥಾನದಲ್ಲಂತೂ ಗೌರ್ಮೆಂಟ್ ಹಾಲಿಡೇ ಮತ್ತೆ ಭಾನುವಾರ ಅಂತಂದ್ರೆ ಇಲ್ಲಿ ತುಂಬಾನೇ ಜನ ಟೂರಿಸ್ಟ್ ಪ್ಲೇಸ್ ಆಗ್ಬಿಟ್ಟಿದೆ ಇವಾಗ dodda alada madara. ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಫ್ಯಾಮಿಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಬಂದ್ಬಿಟ್ಟು ಸ್ನಾಕ್ಸ್ ಅಂದ್ರೆ ಸ್ನಾಕ್, ಕೋತಿಗಳಿದೆಯಲ್ಲ, ಕೋತಿಗಳಿರೋದ್ರಿಂದ ಸ್ವಲ್ಪ ಭಯನೇ, ಆದ್ರೆ ಏನು ಬಿಡೋದಿಲ್ಲ, ಕೈಯಲ್ಲಿ ಏನಾದ್ರು ಇತ್ತು ಅಂದ್ರೆ ಕಿತ್ಕೊಂಡ್ಬಿಡುತ್ತೆ. ಹಾಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಮತ್ತೆ ನಾನ್ ವೆಜ್ ಪಾರ್ಟಿಗಳೆಲ್ಲ ಮಾಡ್ತಾರೆ. ಮರಳು ಅವೆಲ್ಲನೂ ಕೂಡ ಅಷ್ಟೇ ಮಾಡ್ತಾರೆ. ಫಸ್ಟ್ ದೇವಸ್ಥಾನ ತುಂಬಾ ಚಿಕ್ಕದಾಗಿತ್ತು, ಒಳಗಡೆ ಒಂದಿಬ್ರು ಕುತ್ಕೊಳೋದು ಕಷ್ಟ ಆಗಿತ್ತು. ಆನಂತರ ಫುಲ್ಲು ಎಲ್ಲ ಫುಲ್ಲು ಡೆಮಾಲಿಷ್ ಮಾಡ್ಬಿಟ್ಟು ಚೆನ್ನಾಗ್ ಕಟ್ಟಿದ್ದಾರೆ. ಈ ದೇವಸ್ಥಾನ ತುಂಬಾನೇ ವರ್ಷಗಳಿಂದ ಇದೆ. ಆದ್ರೆ ನನಗ್ ಬುದ್ಧಿ ಬಂದಾಗಿಂದ ನನಗಂತೂ ನೆನಪಿದೆ ದೇವಸ್ಥಾನಕ್ಕೆಲ್ಲ ಬರ್ತಾ ಇದ್ದಿದ್ದೆಲ್ಲ.
ಫೈನಲಿ ದೇವಸ್ಥಾನಕ್ಕೆ ಬಂದಿದ್ದು ತುಂಬಾನೇ ಖುಷಿ ಆಯ್ತು. ಅಂದ್ರೆ ಇಷ್ಟು ದೂರ ಬಂದು ದೇವಸ್ಥಾನಕ್ಕೆ ಬರ್ದೆ ಹೋಗಿದ್ದಿದ್ರೆ ಏನೋ ಒಂಥರ, ಅಂದ್ರೆ ಮಕ್ಳನ್ನ ಕರ್ಕೊಂಡು ಬರ್ಬೋದು ಸಂಡೇ ಟೈಮು. ಅಂದ್ರೆ ಸ್ನ್ಯಾಕ್ಸ್ ಏನಾದ್ರು ಕೂಡ ಅಷ್ಟೇ ಮಾಡ್ಕೊಂಡು ಬಂದು ಇಲ್ಲಿ ಟೈಮ್ ಎಲ್ಲ ಸ್ಪೆಂಡ್ ಮಾಡ್ಕೊಬೋದು. ನೀನು ನೀನು ನಿನ್ ಅಲ್ಲ ನಿನ್ ವೈಫ್ನಾದ್ರೂ ಕರ್ಕೊಂಡ್ ಬರ್ಬೇಕಾಯ್ತಲ್ವಾ ನಮ್ ಜೊತೆ?
ಇದೊಂಥರ ಈಗ ಟೂರಿಸ್ಟ್ ಪ್ಲೇಸ್ ಇದು. Next time.
ಇಷ್ಟನಾ dodda alada madara ಬಗ್ಗೆ?
ಹೌದು, ಇನ್ನೂ ಇದೆ. ಅಂದ್ರೆ ಇದ್ರ ಬಗ್ಗೆ ತಿಳಿದಿರೋರೇ ಬರ್ಬೇಕು, ನಮ್ಗೂ ಅಷ್ಟು ಗೊತ್ತಿಲ್ಲ.
ಅಂದ್ರೆ ನಾವೆಲ್ಲ ನಾವು ಚಿಕ್ಕ ಚಿಕ್ಕ ನಮ್ ಪಾಪು ಅಷ್ಟುದ್ದ ಇದ್ದಾಗ ನಾವು ಅಲ್ವಾ ಬರ್ತಾ ಇದ್ದಿದ್ದು.
ಗೊತ್ತಿದ್ಮೇಲೆ ಏನು ಜಾಸ್ತಿ ಹೇಳಕ್ ಹೋಗ್. ಅವಾಗಂದ್ರೆ ಏನು ಡೆವಲಪ್ ಮಾಡಿರ್ಲಿಲ್ಲ, ಇವಾಗ ಎಲ್ಲ ಡೆವಲಪ್ ಮಾಡಿ ಈಗ ಇದು ಒಂಥರ Tourist place ಆಗಿದೆ.
Tourist place ಆಗಿದೆ. ಸಂಡೇ ಸ್ಯಾಟರ್ಡೆ ಅಂತಂದ್ರೆ ಇಲ್ಲಿ ಅಂದ್ರೆ
ವೀಕೆಂಡ್ ಅಲ್ಲಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಮಂಚಿನ ಬೆಲೆ ಹಂಗೆಲ್ಲ ಬಂದು ಇಲ್ಲಿ ನೋಡ್ಕೊಂಡು ಪ್ಲೇಸ್ ನೋಡ್ಕೊಂಡು ಹೋಗ್ತಾರೆ. ಬಂದವರು ಈ ಕಡೆ ಬಂದು ಒಂದ್ಸತಿ dodda alada madara ವಿಸಿಟ್ ಮಾಡೋಗಿ.
ಚೆನ್ನಾಗಿದೆ ದೇವಸ್ಥಾನ ಇದು. dodda alada madara ಅಂದ್ರೆ ಎಲ್ಲ ಸುತ್ತ ಬೇರೆ ಮರಗಳು. ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಸುತ್ತ ಒಂದ್ ರೌಂಡ್ ಮಾಡ್ಕೊಂಡು ಇವಾಗ ಮತ್ತೆ ಮನೆಗೆ ಹೋಗ್ತಾ ಇದೀವಿ ರಿಟರ್ನ್. ಮನೆಗಲ್ಲ, ಇವಾಗ ನರ್ಸರಿಗೆ ಹೋಗ್ಬೇಕು. ಕೆಲವೊಂದು ಪ್ಲಾಂಟ್ಸ್ ಗಳನ್ನ ತಗೋಬೇಕು, ಪಾಟ್ಗಳನ್ನ ತಗೋಬೇಕು. ಅದ್ ತಗೊಂಡು ಹಾಗೆ ಮನೆಗೆ ಹೋಗ್ತೀವಿ.
ಆತು ನೀನ್ ಕೊಟ್ಟಪ್ಪ.
ಅಜ್ಜಿ ಕಲ್ಲಂಗಡಿ ಎಣ್ಣೆ ತಿನ್ಸಿ ಒಂದ್ ಸಾಕು.
ತಗೋಪ್ಪ, ನೀನ್ ಕೈನಲ್ಲಿ ಹಿಂಗ್ ಹಿಡ್ಕೊಳ.
ಅರ್ಧ ಗಂಟೆ.
ಬೇಡವಂತೆ ಅಜ್ಜಿ,
ನಾನ್ ವೆಜ್ ಏನ್ ಮಾಡ್ತೀಯಾ?
ಮತ್ತೆ ನೀನ್ ಇನ್ನೇನು ಕೇಳ್ದೆ?
ಬೇಡ, ಅವ್ರಪ್ಪ ತಿನ್ಸ್ಬೇಕಂತೆ.
ಓಹೋ.
ಯಾವ ತರ ಮಾಡಿಕ್ತಾನೆ ನೋಡೋಣ ನನ್ನ ಅಳಿಯ.
ಇನ್ನ ಕೈಯಲ್ಲ ಐತೋ, ತಿನ್ಕೊಬಿಡು. ನಿಧಾನಕ್ಕೆ ನಿಧಾನಕ್ಕೆ.
ಇನ್ನು dodda alada madara ನೋಡ್ಕೊಂಡ್ ಬರೋ ದಾರಿನಲ್ಲೇ ತುಂಬಾನೇ ನರ್ಸರಿಗಳಿದೆ. ಸಿಟಿಗೂ ಮತ್ತೆ ಅಲ್ಲಿ ಹೋಲ್ಸ್ಕೊಂಡ್ರೆ ಇಲ್ಲೇ ಸ್ವಲ್ಪ ಪ್ಲಾಂಟ್ಗಳೆಲ್ಲ ತುಂಬಾನೇ ಕಡಿಮೆ ಇದೆ. ಅಂದ್ರೆ ಪಾಟ್ಗಳು ತಗೊಳಕಂತಾನೆ ಹೋಗೋದಕ್ಕಾಗೋದಿಲ್ಲ. ಅಂದ್ರೆ dodda alada madara ಎಲ್ಲ ನೋಡ್ಕೊಂಡ್ ಬರೋ ದಾರಿನಲ್ಲೇ ಇವನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡ್ ಬರ್ಬೋದು. ಅಂದ್ರೆ ತುಂಬಾ ವೆರೈಟೀಸ್ ಪ್ಲಾಂಟ್ಸ್ ಗಳೆಲ್ಲ ಇದೆ, ಇಂಡೋರ್ ಪ್ಲಾಂಟ್ಸು, ಔಟ್ಡೋರ್ ಪ್ಲಾಂಟ್ಸ್ ಗಳೆಲ್ಲ ಇದೆ. ಇಲ್ಲಿ ನರ್ಸರಿ ಒಳಗಡೆ ಹೋದ್ರೆ ಟೈಮೇ ಗೊತ್ತಾಗೋದಿಲ್ಲ, ಯಾಕಂದ್ರೆ ಎಲ್ಲ ಗಿಡ ಯಾವ್ದ್ ತಗೊಬೇಕು ಯಾವ್ದ್ ತಗೋಬಾರ್ದು ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗುತ್ತೆ. ಆಮೇಲೆ ಪಾಟ್ಗಳು ಅಷ್ಟೇ ತುಂಬಾ ವೆರೈಟೀಸ್ ಆಫ್ ಇದೆ. ಒಂದ್ ಪಾಟ್ ಅಂತೂ ನನ್ಗೆ ತುಂಬಾನೇ ತಲೆ ಸುತ್ತ ಬಂದ್ಬಿಡ್ತು. ಎಷ್ಟು ಪ್ರೈಸ್ ಅಂತಂದ್ರೆ 1 ರೂಪಾಯಿ ಕಡಿಮೆ 20,000 ರೂಪಾಯಿ. ಅಂದ್ರೆ ನಮ್ಮಂತವ್ರೆಲ್ಲ ತಗೊಳೋದಕ್ಕಾಗೋದಿಲ್ಲ. ಆಮೇಲೆ ಇಲ್ಲಿ ಮಣ್ಣು ಬೇಕು ಅಂದ್ರೆ ಮಣ್ಣು ಕೂಡ ಅಷ್ಟೇ ಸಿಗುತ್ತೆ, ಗೊಬ್ಬರ ಎಲ್ಲಾನು ಕೂಡ ಅಷ್ಟೇ ಸಿಗುತ್ತೆ. ಆಮೇಲೆ ತುಂಬಾ ಬಿಸಿಲು ಬೇರೆ ಇತ್ತಲ್ಲ, ನಮ್ ಪಾಪು ಅಂತೂ ತುಂಬಾನೇ ಅಳ್ತಾ ಇದ್ದ, ಹೆಂಗೋ ಸಮಾಧಾನ ಮಾಡ್ತಾ ಇದ್ವಿ. ಆಮೇಲೆ ನಿದ್ದೆ ಟೈಮ್ ಬೇರೆ ಬಂದಿತ್ತಲ್ಲ, ಅದಕ್ಕೋಸ್ಕರ ಜಾಸ್ತಿ ಹೊತ್ತು ಅಲ್ಲಿ ಇರೋದಕ್ಕೆ ಆಗಿಲ್ಲ. ಆಮೇಲೆ ಕೆಲವೊಂದು ಗಿಡಗಳು ಬೇಕಾಗಿತ್ತು ನನ್ಗೆ, ಅಂದ್ರೆ ಟೈಮ್ ಇರ್ಲಿಲ್ಲ, ಪಾಪು ಬೇರೆ ಜಾಸ್ತಿ ಅಳ್ತಿದ್ನಲ್ಲ, ಹಂಗೆ ಬಂದ್ಬಿಟ್ಟು.
ಗಿಡಗಳೆಲ್ಲ ತುಂಬಾನೇ ಚೆನ್ನಾಗಿದೆ ಇಲ್ಲಿ. ಯಾರಾದ್ರೂ dodda alada ಮರದ ಹತ್ರ ಬಂದ್ರೆ ಖಂಡಿತವಾಗಿ ಬನ್ನಿ. ಯಾಕೆ ಅಂದ್ರೆ ಸಿಟಿ ಕಡೆ ನಮ್ ಕಡೆ ಎಲ್ಲ ಹೆಂಗೆ ಅಂತಂದ್ರೆ ಜಾಸ್ತಿ ರೇಟ್ ಇರುತ್ತೆ. ಒಂದೊಂದ್ ಪ್ಲಾಂಟ್ ಬಂದ್ಬಿಟ್ಟು 50 ರೂಪಾಯಿ, 100 ರೂಪಾಯಿ ಆ ರೀತಿ ಇರುತ್ತೆ. ಇಲ್ಲಿ ಒಂದ್ 20 ರೂಪಾಯಿ 30 ರೂಪಾಯಿ ಆದ್ರೂ ಕಡಿಮೆ ಆಗುತ್ತೆ. ಇಲ್ಲಿ ರೋಸ್ ಗಿಡ, ಹಾಗೆ ಸೇವಂತಿಗೆ, ಮತ್ತೆ ಡೇರೆ ಹೂವ, ಮತ್ತೆ ನಾಗರೇಳೆ ಸೊಪ್ಪು ಗಿಡ ಅಂತಾರಲ್ಲ ಅದು ಎಲ್ಲನೂ ಸಹ ತಗೊಂಡಿದೀವಿ. ಹಾಗೆ ಸರ್ವಸಿದ್ಧಿ ಕೂಡ, ಸರ್ವಸಿದ್ಧಿ ಗಿಡ ಅಂತ ಹೇಳ್ತಾರಲ್ಲ ಅದನ್ನು ಕೂಡ ಅಷ್ಟೇ ತಗೊಂಡಿದ್ದೀವಿ. ಆನ್ಲೈನ್ ಎಲ್ಲ ತಗೊಂಡ್ರೆ ಜಾಸ್ತಿ ಆಗುತ್ತೆ, ಬಟ್ ನಾವ್ ಇಲ್ಲೇ ಬಂದಿದ್ದೀವಲ್ಲ ಅದಕ್ಕೋಸ್ಕರ ಕಡಿಮೆ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ ಇದೆ ಹೂಗಳೆಲ್ಲ ನೋಡ್ತಾ ಇರ್ಬೋದು.
ನರ್ಸರಿಗೆ ಬಂದ್ಬಿಟ್ರೆ ಯಾವ ಗಿಡ ತಗೋಬೇಕು ಯಾವ ಗಿಡ ತಗೋಬಾರ್ದು ಅಂತ ನಿಜವಾಗ್ಲೂ ತುಂಬಾನೇ ಕನ್ಫ್ಯೂಸ್ ಆಗ್ಬಿಡುತ್ತೆ. ಆದ್ರೂ ಕೂಡ ನಮ್ ಮನೆಗ್ ಬೇಕಾಗಿರೋಷ್ಟನ್ನ ಮಾತ್ರ ಗಿಡಗಳನ್ನೆಲ್ಲ ತಗೊಂಡಾದ್ಮೇಲೆ ಆಮೇಲೆ ಕರ್ಬೇವಿನ ಸೊಪ್ಪು ಗಿಡ ಬೇಕಾಗಿತ್ತು, ಮರ್ತೋಗಿದ್ದು.
ಚೆನ್ನಾಗೈತಲ್ಲ?
ಆಮೇಲೆ ರೋಡ್ ದಾಟಿ ಹೋಗಿ ಕರ್ಬೇವಿನ ಸೊಪ್ಪಿನ ಗಿಡ ತಗೊಂಡ್ ಬಂದೆ. ಆ ನಂತರ ಬೆಟ್ಟದ ನೆಲ್ಲಿಕಾಯಿ ಗಿಡ ತಗೊಳೋಣ ಅನ್ಕೊಂಡೆ, ಅಂದ್ರೆ ಮನೆಯಲ್ಲಿ ಒಣಗ್ಬಾರ್ದಲ್ಲ ಅಂತ ಹೇಳ್ಬಿಟ್ಟು ಬೆಟ್ಟದ ನೆಲ್ಲಿಕಾಯಿ ಗಿಡನ ತಗೊಂಡಿಲ್ಲ. ಕೊನೆಗೆ ಎಲ್ಲ ಪ್ಲಾಂಟ್ಗಳನ್ನೆಲ್ಲ ತಗೊಂಡು ಮನೆ ಕಡೆ ಹೊರಟು. ಅಂದ್ರೆ ಮನೆ ಕಡೆ ಹೋಗೋಷ್ಟಕ್ಕೆ ತುಂಬಾನೇ ಲೇಟ್ ಆಯ್ತು. ಇನ್ನು ನನ್ನ ಅಳಿಯ ಅಂತೂ ಬಿಡ್ಲೇ ಇಲ್ಲ, ಮನೆಗ್ ಬರ್ಲೇಬೇಕು ಅಂತ ತುಂಬಾನೇ ಹಠ. ಇಲ್ಲ ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಅವತ್ತಿನ ದಿವಸ ಬೇರೆ ತುಂಬಾ ಟೈರ್ಡ್ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಗಿಡಗಳನ್ನೇನು ನೆಡೋದಕ್ಕೆ ಹೋಗಿಲ್ಲ.
ಇನ್ನು
ನೆಕ್ಸ್ಟ್ ಡೇ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಇನ್ನು ನಮ್ಮ ಹಸ್ಬೆಂಡ್ಗೂ ಕೂಡ ಅಷ್ಟೇ ಏನು ಕೆಲಸ ಇರಲಿಲ್ಲ ಅವತ್ತು. ಅದಕ್ಕೋಸ್ಕರ ಗಿಡಗಳನ್ನೆಲ್ಲ ಬೇರೆ ಪಾಟ್ಗೆ, ಅಂದರೆ ಪಾಟೆಲ್ಲ ತುಂಬ ಚಿಕ್ಕದಾಗಿತ್ತು, ಅದಕ್ಕೆ ದೊಡ್ಡ ಪಾಟ್ಗೆ ಹಾಕ್ತಾ ಇದ್ದೀವಿ. ಹಾಗೆ ನಾನು ಕೆಲವೊಂದು ಪ್ರಾಡಕ್ಟ್ಗಳನ್ನೆಲ್ಲ ತಂದಿದ್ನಲ್ಲ, ಅದು ಏನು ಅಂತ ಹೇಳ್ಬಿಟ್ಟು ಪ್ರೈಸ್ ಎಲ್ಲ ತೋರಿಸ್ತಾ ಇದ್ದೀನಿ.
ನಿನ್ನೆ ದೊಡ್ಡಾದ ಮರಕ್ಕೆ ಹೋಗಿದ್ನಲ್ಲ, ಬರ್ತಾ ನರ್ಸರಿಯಿಂದ ನಾನು ಕೆಲವೊಂದು ಪಾಟ್ಗಳನ್ನೆಲ್ಲ ತೊಗೊಂಡು ಬಂದಿದ್ದೆ. ಇವತ್ತು ತೋರಿಸೋಣ ಅಂತ ಇದ್ದೀನಿ. ತುಂಬ ಚೆನ್ನಾಗಿದೆ ಪಾಟ್ಗಳೆಲ್ಲ. ಇದ್ರ ಪ್ರೈಸ್ ಬಂದ್ಬಿಟ್ಟು 135 ರೂಪಾಯಿ. ವೈಟ್ ಕಲರ್ ತಂದಿದ್ದೀನಿ. ಅಂದರೆ ಹೋಲ್ನ ಈ ರೀತಿ ಮಾಡಿದ್ದೀನಿ. ಅಂದರೆ ಈ ದೊಡ್ಡ ಮರಕ್ಕೆ ಮದುವೆಗಂತ ಹೋಗಿದ್ವಲ್ಲ, ಆ ಮದುವೆಗೂ ಹೋದಂಗಾಯ್ತು. ಹಾಗೆ ದೊಡ್ಡ ಮರ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದು ಆಯಿತು. ಹಾಗೆ ನರ್ಸರಿಗೆ ಹೋಗಿ ಕೆಲವೊಂದು ಪ್ಲ್ಯಾಂಟ್ಸು ಎಲ್ಲ ತೋರಿಸ್ತೀನಿ. ಇದು ಚೆನ್ನಾಗಿದೆ ಪಾಟ್ಗಳು. ಪಾಟ್ಗಳೆಲ್ಲ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಇದೊಂದು ತಗೊಂಡೆ. ಇದು ಪ್ರೈಸ್ ಬಂದ್ಬಿಟ್ಟು 80 ರುಪೀಸು, 80 ರೂಪಾಯಿ ಇದು.
ಕೊಡು.
ಇದು ಚೆನ್ನಾಗಿದೆ. ಮನೆಯಲ್ಲಿ ಒಳಗಡೆ ಏನಾದರೂ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇಡೋದಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಪಾಟ್ನ ತಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಅಫಿಷಿಯಲ್ ಆಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 360 ರೂಪಾಯಿ ಇದು. ಹಾಗೆ ಇದನ್ನು ಕೂಡ ಅಷ್ಟೇ, ಎರಡೂ ಸೇಮ್, ಆದರೆ ಕಲರ್ ಮತ್ತೆ ಚೇಂಜ್ ಆಗಿದೆ. ಇದು ಕೂಡ ಅಷ್ಟೇ 260 ರೂಪಾಯಿ. ಇದು ಗಿಡಗಳಿಗೆ ನೀರು ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ.
ಕೊಡು ಇದು ಒಂದು.
ಜಗ್ನಲ್ಲೆಲ್ಲ ನೀರು ಹಾಕಿದ್ರೆ ಗಿಡಗಳೆಲ್ಲ ಬಾಗೋದಂಗೆ ಆಗೋಗುತ್ತೆ. ಅದಕ್ಕೋಸ್ಕರ ಇದು ಗಿಡಗಳಿಗೆ ಗೊಬ್ಬರ ಹಾಕೋದಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂದರು. ಅದಕ್ಕೋಸ್ಕರ ಇದು 2 ಪ್ಯಾಕೆಟ್ ತಂದಿದ್ದೀನಿ. ಅದೇ ಒಂಥರ ಸ್ವೀಟ್ಸ್ ಥರ ಇರ್ತಾರೆ. ಆಂಧ್ರ ಕಡೆ ಎಲ್ಲ ಗೊತ್ತಿರುತ್ತೆ ಅನಿಸುತ್ತೆ. ಗೋಂಗೂರ ಚಟ್ನಿ, ಗೋಂಗೂರ ಪಚಡಿ. ನಮ್ಮ ಕಡೆ ಎಲ್ಲ ಹುಳಿ ಚಟ್ನಿ ಅಂತೀವಿ, ಹುಳಿ ಸೊಪ್ಪು ಅಂತ ಹೇಳ್ಬಿಟ್ಟು. ಇದು 2 ಪ್ಯಾಕೆಟ್ ತಂದಿದ್ದೀನಿ ಗಿಡ ಹಾಕೋದಕ್ಕೆ. ಹಾಗೆ ಬ್ಯಾಗ್ ತಂದಿದ್ದೀನಿ. ಇದರಲ್ಲಿ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಎಲ್ಲ ಹಾಕಿದ್ರೆ ಚೆನ್ನಾಗಿ ಅಗ್ಲಕ್ಕಿರುತ್ತಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಅಷ್ಟೇ ತೊಗೊಂಡು ಬಂದಿದ್ದೀನಿ. ಇವಾಗ ಗಿಡಗಳಿಗೆಲ್ಲ ಇವಾಗ ಇದು ಎಲ್ಲ ಮಣ್ಣೆಲ್ಲ ಹಾಕ್ತೋರ್ಸಮ್ಮ, ಮಣ್ಣುಗಳೆಲ್ಲ ಹಾಕ್ತಾ ಇದ್ದೀವಿ. ಕೊಡಿ, ನಾನು ಹಂಗೆ ಹಾಕ್ಕೊಂಡು.
ಬಿಡು ನಂದು.
ವಾವ್, ನನ್ನ ಪಾಪು ಹಾಡು ಹೇಳ್ತಾನೆ.
ನಾವೇ ಇನ್ನೊಂದ್ಸತಿ, ಇನ್ನೊಂದ್ಸತಿ.
ಯಾರು ಕೊಬ್ಬರಿ ಎಣ್ಣೆ ಹಾಕ್ತಾರಾ?
ಬಿಟ್ಟಿದ್ದೀರಾ?
ಇಲ್ಲ, ಹೊಡಿತಾ? ಯಾಕೆ?
ನೋವಿ, ಕಸ ಗುಡಿಸ್ತಾ ಇದ್ಯಾ? ಆಗೋಯ್ತೈತೆ.
ಕೊನೆಗೂ ಬಾಲ್ಕನಿನೆಲ್ಲ ಆರ್ಗನೈಸ್ ಮಾಡಿದ್ದಾಯ್ತು. ಅಂದ್ರೆ ಮಾಮೂಲಿಯಾಗಿ ಮಾಡಿದ್ವಿ, ಅಂದ್ರೆ ಒಂದ್ ಸ್ವಲ್ಪ ತೊಳಿಬೇಕಾಯ್ತು, ಆಮೇಲೆ ತೊಳೆಯೋಣ ಅಂತ ಸುಮ್ಮನೆ ಆದ. ಸ್ವಲ್ಪ ಮನೇಲೆಲ್ಲ ಕೆಲಸ ಇತ್ತು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಹೂಗಳನ್ನೆಲ್ಲ ನೋಡ್ತಾ ಇದ್ರೆ ಒಂದ್ ಸ್ವಲ್ಪ ಮೈಂಡ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ನಾನು ಹಪ್ಳ ಮಾಡೋಕ್ಕೆ ಅಂದ್ಬಿಟ್ಟು ಅಕ್ಕಿನ ನೆನೆ ಹಾಕಿದ್ದೆ ನಾನು. ಅಂದ್ರೆ ಇವಾಗ ಒಂದ್ ರಾತ್ರಿ ನೆನೆ ಹಾಕಿದ್ದಿದ್ದು ಒಂದ್ ನೈಟ್ ಆಗಿದೆ. ಅದನ್ನ ನಾನು ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಫಸ್ಟ್ ರುಬ್ಕೊಂಡ್ಬಿಡ್ತೀನಿ. ಮೊದಲು ನೀರ್ ಹಾಕ್ತೀರಾ ತರಿ ತರಿಯಾಗಿ ರುಬ್ಕೊಂತೀನಿ. ಆ ನಂತರ ನೀರ್ ಹಾಕೊಂಡು ಫುಲ್ಲು ನುಣ್ಣಗೆ ರುಬ್ಕೊಂತಾ ಇದ್ದೀನಿ. ಅಂದ್ರೆ ಇವಾಗ ಸಮ್ಮರ್ ಇದೆಯಲ್ಲ, ಸ್ವಲ್ಪ ಹಪ್ಳ ಎಲ್ಲ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನಾನು ಬೆಳಿಗ್ಗೆಗೆ ಅಂತ ಹೇಳ್ಬಿಟ್ಟು ಪಲಾವ್ ಮಾಡಿದ್ದೆ. ಪಲಾವ್ ಮಾಡ್ಬಿಟ್ಟು ಎಲ್ರು ಕೂಡ ಅಂದ್ರೆ ಹಸ್ಬೆಂಡು ಕೂಡ ಅಷ್ಟೇ ಕೆಲ್ಸಕ್ಕೆ ಹೋದ್ರು. ಇನ್ನ ಪೂಜೆನು ಬಂದಿದ್ಲಲ್ವಾ, ಅದಕ್ಕೋಸ್ಕರ ಹಪ್ಳ ಮಾಡ್ತಾ ಇದ್ದೀನಿ. ಅಂದ್ರೆ ಕಿಚನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಹಿಟ್ಟು ಕೂಡ ಅಷ್ಟೇ, ಎಲ್ಲಾನು ಕೂಡ ಅಷ್ಟೇ ನಾನು ರುಬ್ಕೊಂಡೆ. ರುಬ್ಕೊಂಡು ಒಂದು ಪಾತ್ರೆಗೆ ಅಂದ್ರೆ ದಪ್ಪ ಪಾತ್ರೆಗೆ ಹಾಕೊಂತ ಇದ್ದೀನಿ. ದಪ್ಪ ಪಾತ್ರೆಗೆ ಹಾಕೊಂಡ್ಬಿಟ್ಟು ಅದಕ್ಕೆ ನೀರ್ ಜಾಸ್ತಿ ಹಾಕೊಬೇಕು. ಒಂದಕ್ಕೆ 4 ಪಟ್ಟಷ್ಟು ನೀರ್ ಹಾಕೊಬೇಕು. ಹಾಕೊಂಡು ನಾನು ಗ್ಯಾಸ್ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಸಂಡಿಗೆ ಮಾಡೋದಾಗ್ಲಿ ಹಪ್ಳ ಮಾಡೋದಕ್ಕಾಗ್ಲಿ ಯಾವಾಗ್ಲೂ ಕೂಡ ಅಷ್ಟೇ ಪಾತ್ರೆ ಸ್ವಲ್ಪ ದಪ್ಪದಾಗಿರ್ಬೇಕು. ಪಾತ್ರೆ ದಪ್ಪದಾಗಿದ್ರೆ ಬೇಗ ಅಂದ್ರೆ ತಳ ಅಂಟ್ಕೊಳೋದಿಲ್ಲ. ಅದಕ್ಕೋಸ್ಕರ ದಪ್ಪ ಪಾತ್ರೆ ತಗೊಂಡು ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರ್ ಯಾಕೋ ಕಡಿಮೆ ಅಂತ ಅನ್ಸ್ತು, ಅದಕ್ಕೋಸ್ಕರ ಪಕ್ಕದ ಸ್ಟವ್ ಅಲ್ಲಿ ಸ್ವಲ್ಪ ನೀರ್ ಬಿಸಿ ಮಾಡ್ಬಿಟ್ಟು ಹಾಕೊಂಡೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇದಕ್ಕೆ ಜೀರಿಗೆ ಹಾಕೊಂತ ಇದ್ದೀನಿ. ಎಲ್ಲ ಒಂದ್ ಮುಷ್ಟಿ ಆಗೋಷ್ಟು ನಾನು ಹಾಕೊಂತ ಇದ್ದೀನಿ. ಜೀರಿಗೆ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತೆ ಡೈಜೆಷನ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಪ್ಳ ತಿನ್ಬೇಕಾದ್ರೆ ಅವಾಗ ಅವಾಗ ಬಾಯಿ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ಹಾಗೆ ಚಿಲ್ಲಿ ಫ್ಲೇಕ್ಸ್ ಹಾಕೊಂತ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂತಂದ್ರೆ ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಅದನ್ನ ತರಿ ತರಿಯಾಗಿ ಪುಡಿ ಮಾಡಿ ಹಾಕೊಂಡ್ರು ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂತ ಇದ್ದೀನಿ. ಸ್ವಲ್ಪ ನಾನು ಫೋನ್ ಬಂದಿತ್ತು ಅಂದ್ಬಿಟ್ಟು ಹೋದೆ, ಸ್ವಲ್ಪ ಗಂಟು ಗಂಟು ತರ ಆಗ್ಬಿಟ್ಟಿದೆ. ಅಂದ್ರೆ ನನ್ ಮಗ್ಳಿಗೆ ಹೇಳಿದ್ದೆ ನಾನು ನೋಡ್ಕೊಮ್ಮ ಅಂತ ಹೇಳ್ಬಿಟ್ಟು, ನನ್ ಮಗ್ಳು ಮೇಲೆ ಮೇಲೆ ಮಾತ್ರ ಮಿಕ್ಸ್ ಮಾಡ್ತಾ ಇದ್ಲು, ಅದ್ರಿಂದ ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿದೆ. ಹಪ್ಳದ ಹಿಟ್ಟನ್ನ ಯಾವಾಗ್ಲೂ ಕೂಡ ಅಷ್ಟೇ ಬಿಳಿ ಪಂಚೆ ಇರುತ್ತಲ್ಲ, ಬಿಳಿ ಪಂಚೆ ಮೇಲೆ ಹಾಕ್ಬೇಕು. ಅಕಸ್ಮಾತ್ ಬಿಳಿ ಪಂಚೆ ಇಲ್ಲ ಅಂತಂದ್ರೆ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿದ್ರೆ ಸಾಕು. ಅಂದ್ರೆ ಒಣಗಿದ ಮೇಲೆ ಎದ್ಬಿಡುತ್ತೆ.
ಗಟ್ಟಿ ಆಗ್ಬಿಟ್ಟೈತೆ, ಚೆನ್ನಾಗಿ ಕಾಣಿಸ್ತೈತಾ ನೋಡಿ, ಇಲ್ಲಿ ಗಟ್ಟಿ ಗಟ್ಟಿ ತರ ಕಾಣಿಸ್ತೈತೆ ನೋಡಿ.
ಆಮೇಲೆ ಅಕಸ್ಮಾತ್ ಕಚ್ಕೊಂಡಿತ್ತು ಅಂತಂದ್ರೆ ಸ್ವಲ್ಪ ನೀರ್ ಸಿಂಪಡಿಸ್ಬಿಟ್ಟು ಒಂದ್ 10 ನಿಮಿಷ ಬಿಟ್ಟು ತೆಗೆದ್ರೆ ಬಂದ್ಬಿಡುತ್ತೆ ಹಪ್ಳ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.